Hanumantha ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಾರೆ ಎಪಿಸೋಡ್ಸ್ಗಳನ್ನ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲೂ ನಮ್ಮ Hanumantha ತುಂಬಾ ಚೆನ್ನಾಗಿ ಭಾಗಿಯಾಗ್ತಿದ್ದಾನೆ, ಎಲ್ರಿಗೂ ಕೂಡ ಇಷ್ಟವಾಗುತ್ತಿದೆ. ಸೊ ಇನ್ನು ಅಶ್ವಿನಿ ಮೇಡಮ್ ಅವ್ರಿಗೂ ಕೂಡ ಹನುಮಂತನ ಒಂದು ಪರ್ಫಾರ್ಮೆನ್ಸ್ ಅನ್ನು ನೋಡಿ ಇಷ್ಟಪಟ್ಟಿದ್ದಾರೆ. ಅವರು ಕೂಡ ವೀಕೆಂಡ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಬಿಗ್ ಬಾಸ್ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾರೆ, ಮೊಬೈಲ್ನಲ್ಲಿಯೂ ಸಹ ಅಷ್ಟೇ. ಅದರಲ್ಲಿ ತುಂಬಾನೇ ಇಷ್ಟವಾಗುವಂಥ ಸ್ಪರ್ಧೆ ಅಶ್ವಿನಿ ಮೇಡಮ್ಗೂ ಕೂಡ Hanumantha ಅವರು, ಯಾಕೆಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಬಹಳಷ್ಟು ಉತ್ಸಾಹದಿಂದ ಲವಲವಿಕೆಯಿಂದ ಆಕ್ಟಿವ್ ಆಗಿರುವಂತಹ ವ್ಯಕ್ತಿಗಳ ಪೈಕಿ Hanumantha ಅವರು ಕೂಡ ಒಬ್ರು. ಸೊ ಹೀಗಾಗಿ ಹನುಮಂತನನ್ನ ಬಹುತೇಕರು ಕೂಡ ಇಷ್ಟಪಡ್ತಾರೆ, ಇಷ್ಟಪಡದವರೇ ಇಲ್ಲ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಜನರು ತುಂಬಾನೇ ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ಕೂಡ ತಿಳಿಸ್ತಾ ಇದ್ದಾರೆ, ಹನುಮಂತನಿಗೆ ಎಲ್ಲಾ ರೀತಿಯ ಒಂದು ಪೊಟೆನ್ಷಿಯಲ್ ಇದೆ ಗೆಲ್ಲೋಕೆ, ಆಲ್ the best ಅಂತ ಕೂಡ ವಿಶೇಷನ ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ಗೂ ಕೂಡ ಇಷ್ಟ ಹನುಮಂತನ ಒಂದು ಪರ್ಫಾರ್ಮೆನ್ಸ್. ಟಾಸ್ಕ್ ವಿಚಾರ, ಗೇಮ್ನಲ್ಲಿ ತುಂಬಾ ಚೆನ್ನಾಗಿ ಉತ್ಸಾಹದಿಂದ ಭಾಗಿಯಾಗುವಂತಹ ಒಂದು ಸ್ಪರ್ಧೆ ಅಂದ್ರೆ ಅದುವೇ Hanumantha. Hanumantha ವೈಲ್ಡ್ ಕಾರ್ಡ್ ಸ್ಪರ್ಧೆಯಾಗಿ ಬಂದಿದ್ದು ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ರು. ಟೀಮ್ ಮೆಂಬರ್ಸ್ ತುಂಬಾ ಚೆನ್ನಾಗಿ ಕರ್ಕೊಂಡಿದ್ದಾರೆ. Hanumantha ಬಂದ್ಮೇಲೆ TRP rating ಕೂಡ ಜಾಸ್ತಿ ಆಗಿದೆ ಅಂತ ಕೂಡ ಹೇಳಲಾಗುತ್ತೆ. ಯಾಕಂದ್ರೆ Hanumantha ಒಂದು ದೊಡ್ಡ ಮೈಲ್ಗಲ್ ಸೃಷ್ಟಿ ಮಾಡೋದು ಗ್ಯಾರಂಟಿ ಒಂದು ಸೀಸನ್ 11ರಲ್ಲಿ. ಈ ಒಂದು ವೇದಿಕೆಯಲ್ಲಿ ತುಂಬಾ ಚೆನ್ನಾಗಿ ಉತ್ಸಾಹದಿಂದ ಆಡ್ತಿದ್ದಾರೆ. ಜೊತೆಗೆ ಸುದೀಪ್ ಸರ್ ಅವರು ಮೊನ್ನೆ ತಾನೇ ಅದ್ಭುತವಾದಂತಹ ಗಿಫ್ಟ್ಗಳನ್ನು ಕೂಡ ಕೊಟ್ಟಿದ್ದಾರೆ.